ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಮುಳವಾಡ ಗ್ರಾಮದ ರೈತರ ಜಮೀನು ಸ್ವಾಧೀನಪಡಿಸಿಕೊಂಡ ಕೆಐಎಡಿಬಿ ರೈತರಿಗೆ ಒಂದೇ ಕಂತಿನಲ್ಲಿ ಪರಿಹಾರ ವಿತರಿಸದೆ ಮೋಸ ಮಾಡಿದೆ ಎಂದು ಆರೋಪಿಸಿ ಮುಳವಾಡ ಭೂ ಹಿತರಕ್ಷಣಾ ನಿರಾಶ್ರಿತರ ರೈತ ಸಂಘದ ನೇತೃತ್ವದಲ್ಲಿ ರೈತರು ಗುರುವಾರದಿಂದ ಧಾರವಾಡ ಕೆಐಎಡಿಬಿ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಮುಳವಾಡ ಗ್ರಾಮದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ 3230 ಎಕರೆ ಜಮೀನನ್ನು 2012ರಲ್ಲಿ ಸ್ವಾಧೀನಪಡಿಸಿಕೊಂಡಿದೆ. ಈ ಜಮೀನಿಗೆ ನ್ಯಾಯಯುತ ಪರಿಹಾರವನ್ನು ಒಂದೇ ಬಾರಿ ವಿತರಿಸದೆ ಹಂತ ಹಂತವಾಗಿ ವಿತರಿಸುತ್ತಾ ಬಂದಿದ್ದು, ರೈತರಿಗೆ ದೊಡ್ಡ ಮಟ್ಟದಲ್ಲಿ ಮೋಸವಾಗಿದೆ ಎಂದು ಆರೋಪಿಸಿದರು. ರೈತರ ಜಮೀನಿನಲ್ಲಿ ಬರುವಂತಹ ಮನೆ, ಗಿಡ, ಮರಗಳು, ಕೊಳವೆ ಬಾವಿಗಳಿಗೆ ಪರಿಹಾರ ನೀಡಿಲ್ಲ. ನಮಗೆ ಪರಿಹಾರ ನೀಡುವವರೆಗೂ ರೈತರೆಲ್ಲರೂ ಲಕ್ಕಮ್ಮನಹಳ್ಳಿ ಕೆಐಎಡಿಬಿ ಕಚೇರಿ ಎದುರು ಉಪವಾಸ ನಡೆಸಿದ್ದೇವೆ ಎಂದರು. ಬೇಡಿಕೆ ಈಡೇರುವವರೆಗೂ ನಿರಂತರ ಸತ್ಯಾಗ್ರಹ ಮುಂದುವರಿಯಲಿದೆ ಎಂದು ರೈತರು ತಿಳಿಸಿದ್ದಾರೆ. ಸಂಘದ ಅಧ್ಯಕ್ಷ ಶಿವಾನಂದ್ ಕೆಂಗಲ್ಗುತ್ತಿ, ಬಸವರಾಜ್ ಬಿಳ್ಗಿ, ಅರ್ಜುನ್ ಹರಿಜನ್, ಶ್ರೀಶೈಲ್ ಕೆಂಗಲ್ಗುತ್ತಿ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ.
ಸರ್ಕಾರಂತೆ ಸರ್ಕಾರ, ಅವರಪ್ಪಂದಂತೆ ಸರ್ಕಾರ.
ಕೆಐಎಡಿಬಿ ಭ್ರಷ್ಟ ಅಧಿಕಾರಿಗಳಿಗೆ, ಕೆಐಎಡಿಬಿ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ರೈತರ ವಂಚನೆ ಮಾಡಿದ ಅಧಿಕಾರಿಗಳಿಗೆ, ಕೆಐಎಡಿಬಿಗೆ, ಅಧಿಕಾರಿಗಳ ಬೇಕೇ ಬೇಕು. ಮೋಸ ಮಾಡಿದ ಅಧಿಕಾರಿಗಳಿಗೆ, ಕೆಐಎಡಿಬಿಗೆ.
ನಮ್ದು ಭೂಮಿ ತಗೊಂಡಾರಿ. ಇಷ್ಟು ಭ್ರಷ್ಟ ಅದಾರಿ ಕೆಐಎಡಿಬಿ ಒಳಗಂದ್ರ, ನಾವು ಭೂಮಿ ಕೊಡಂಗಿಲ್ಲ ಅಂದ್ರ ಅಕ್ವಿಯೇಷನ್ ಮಾಡ್ಕೊಂಡು ಅದನ್ನ ಸ್ವಾಧೀನ ಪಡಿಸ್ಕೊಂಡ್ರು. ಅವ್ರ ರೈತರು ದುಡ್ಡು ಕೊಡ್ಬೇಕಾದ್ರ ಎಡ್ತಾಕ್ಸೋದು ಮಾಡಿದ್ರು. ನಾವು ಭೂಮಿ ಕೊಡೋಲ್ಲ, ಹೈಕೋರ್ಟ್ ಅಪೀಲ್ ಹೋದ್ರು ಕೂಡ ಇವ್ರು ಏನೇ ಮಾಡಿದ್ರು ಅವ್ರ ಭೂಮಿ ಬಿಡಾಕ್ತಾರಲ್ಲ. ಆರ್ಡರ್ ಆಯ್ತು, ಆಯ್ತಪ್ಪ, ಅದ್ರಿಂದ ಹೋದ್ವಿ ಕೋರ್ಟ್ನಾಗ, ನಾವು ನ್ಯಾಯ ಆಡಿದ್ವಿ. ನ್ಯಾಯ ಆಡಿದ ಕೂಡಲೇ ಆರ್ಡರ್ ಆಗ್ಬಿಡ್ತು. ಏನಂತ ಆರ್ಡರ್ ಆಯ್ತು? ಹೊಸ ಆಕ್ಟ್ ಪ್ರಕಾರ ಇವ್ರು ಪೇಮೆಂಟ್ ಮಾಡ್ರಂತ ಆರ್ಡರ್ ಆಯ್ತು. ನಾವು ರೊಕ್ಕ ತೊಗೊಳಾರ್ದ ಬಡಿದಾಡಿದವ್ರು. ಅಲ್ಲಿಂದ ಹೊಸ ಆಕ್ಟ್ ಪ್ರಕಾರ ಆರ್ಡರ್ ಆಗೋದ್ ಕೂಡಲೇ ಇವ್ರು ತಂದಿಲ್ಲ, ಆರ್ಡರ್ ಕಾಪಿ ಹಚ್ಚಿದ್ವಿ. ಆಯ್ತಪ್ಪ, ನಮ್ಮ ಭೂಮಿ ಅಂತೂ ಯಾವಾಗಾರು ಬಿಡಂಗಿಲ್ಲ, ತಗೊಳ್ದಕ್ಕರೆ ಹೊಸ ಆಕ್ಟ್ ಪ್ರಕಾರ ನಮ್ಗೆ ಆರ್ಡರ್ ಭೂಮಿ ಕೊಡ್ರಿ, ಇದು ರೊಕ್ಕ ಕೊಡ್ರಿ ಅಂತ ಮಾಡಿದ್ವಿ. ಇವ್ರು ಏನ್ ಮಾಡ್ಬಿಟ್ರು ಅದಕ್ಕ?
ರೊಕ್ಕ ಕೊಡ್ಬೇಕಾರ ಅಪೀಲ್ ಹೋಕ್ಕಿವಿ ಅಂದ್ರ ಅಲ್ಲಿ ಹೈಕೋರ್ಟ್ ಆರ್ಡರ್ ಏನಾಗೈತಿ, 3 ತಿಂಗಳ ಪೇಮೆಂಟ್ ಮಾಡತ್ತಾಗೈತಿ. ಇಲ್ಲಿ ತಂದ್ ಅರ್ಜಿ ಕೊಟ್ರ ಇವರು ಯಾಕೆ ಅನ್ಲಿಲ್ಲ, ಬೆಂಗಳೂರಿಗೆ ಹೋಗಿ ಕೊಟ್ರು ಅಲ್ಲಿ ಯಾಕೆ ಅನ್ಲಿಲ್ಲ. ನಾವು ಹೊಡಮಳಿ ಮಾಡಿ ಕಂಟೆಂಪ್ಟ್ ಕೇಸ್ ಹಾಕ್ತಿಂದಿವಿ. ಒಂದ್ ವರ್ಷ ನಾ ಬಿಟ್ರೆ ನಾವೀಗ ಹೆಂಗ್ ಹಾಕದ ಕಂಟೆಂಪ್ಟ್ ಕೇಸ್ ಹಾಕ್ತೇವೆ? ನಾನು ಅಪೀಲ್ ಹೋಗಿ ಅಂತ ಹೇಳ್ತಾರ. ಅಪೀಲ್ ಹೋದ್ರೆ ಬ್ಯಾದೇ ಒಂದ್ ಕೇಸಿಂದ ಕೇಸ್ ನಂಬರ್ ಹಾಕಿ ಅದನ್ನ ತೋರಿಸಿದ್ರು ನಮಗ, ಹಿಂಬರ ಬರೋದು ಕೂಡ. ನಾನು ಇವ್ರು ಅಪೀಲ್ ಹೋಗುದಾದ್ರ ಈಗ 15 ವರ್ಷ ಹೇಳಿದ್ರಿ ಇವ್ರು ರೈತನ ಭೂಮಿಯರ ಇವ್ರು ರೊಕ್ಕ ಕೊಡೋದಾಗುಲ್ಲ ಅಂದ್ರೆ ಅಪೀಲ್ ಯಾಕೆ ಹೋಗ್ಬೇಕು? ಇವ್ರು ಕೈ ಬಿಟ್ಬಿಡ್ಬೇಕು ಭೂಮಿದು. ಭ್ರಷ್ಟರು ಅಂದ್ರೆ ಇದಕ್ಕೆ ಹೇಳ್ತಾರೆ ಕೆಡಿಬಿಗೆ. ಅಲ್ಲಿಂದ ನಾವು ಅಪೀಲ್ ಹೋಗ್ಬೇಕಂದ್ರ ಅಪೀಲ್ ಹೋದ್ರ ನಾವು ಕಂಟೆಂಪ್ಟರ್ ಕೇಸ್ ಹಾಕೋದು, ನಾವು ಕೆವಿಟಿ ಹಾಕಾಕ್ತಾರೆ. ಈಗ ಅಲ್ಲಿ ಕೇಸ್ ಇನ್ನೂ ಚಾಲೋ ಇಲ್ಲ ಅಂದ್ರೆ ರೈತನ ಇನ್ನ ಈಗ 15 ವರ್ಷ ಹೇಳಿದ್ರೆ ಇನ್ನೊಂದ್ 15 ವರ್ಷ ಆ ರೈತ ಉಳಿಯಂಗಿಲ್ಲ, ಬದುಕು ಸಾಯ್ತುಕನ. ಇವ್ರ ಸುಖ ಉಣ್ಣೋದು ಯಾವಾಗ? ರೊಕ್ಕ ಕೊಟ್ರೆ ಬೇರೆ ಕಡೆ ಭೂಮಿ ತಗೊಂಡ ಅವ್ರು ವ್ಯವಸ್ಥೆ ಮಾಡ್ತಾರೆ. ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಅದೇ ಭೂಮಿ ಒಳಗೆ ಇವ್ರ್ ಕೈ ಬಿಟ್ರೆ ಅದೇ ಭೂಮಿ ಅವ್ರು ಸುಧಾರಣೆ ಮಾಡ್ಕೊಂಡ್ ಬೆಳಿತಾರೆ. ಈ ಕಡೆ ಆ ಕಡೆ ಇಲ್ಲ, ಈ ಕಡೆ ಇಲ್ಲ, ಜೀವನ ಇರುವವರಿಗೆ ರೈತನ ದಾರಲ್ಲೇ ಕುತಿ ಕೊಯ್ಯಿ ಅಂತ ಭ್ರಷ್ಟ ಆಫೀಸ್ ಅಂದ್ರೆ ಇದೆ.
ಮುಳವಾಡ ಗ್ರಾಮ, ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ ಗ್ರಾಮದಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯವರು ನಮ್ಮ ಜಮೀನನ್ನ 2010ರಲ್ಲಿ 4318 ಎಕರೆ 1 ಗುಂಟೆಯನ್ನ ಸ್ವಾಧೀನಪಡಿಸಿಕೊಂಡ್ರು. ಆಮೇಲೆ ಅದನ್ನ ಕೈ ಬಿಟ್ರು 2012ರಲ್ಲಿ. ಮತ್ತ ಕೈ ಬಿಟ್ಟ ಮೇಲೆ ಇವರು ರೈತರಿಗೆ 41 61 ಕೊಡ್ಲಾರ್ದೆ ಸರ್ಕಾರದ ಆದೇಶ ಮೇರೆಗೆ ಅಂತ ಹೇಳಿ ಹೊಳ್ಳಿ ಅದನ್ನ ಆದಾಯ ಭೂಮಿನ ಅದರಲ್ಲಿ 1200 ಎಕರೆ ಕೈ ಬಿಟ್ಟು ಮರಳಿ ಅದನ್ನೇ ಭೂಮಿಯನ್ನ 3230 ಎಕರೆ 3 ಗುಂಟೆಯನ್ನ 2012ರಲ್ಲಿ ಅಕ್ವೈರ್ ಮಾಡ್ಕೊಂಡ್ರು. ಮತ್ತೆ ರೈತರಿಗೆ ಯಾವುದೇ ಒಂದು 61 ಬಿಡ್ಲಿಲ್ಲ, 41 ಕೊಡ್ಲಿಲ್ಲ. ಖಾಲಿ 100 ರೂಪಾಯಿ ಎರಡು ಬಾಂಡ್ ತಗೊಂಡು ನಮಗೆ ಪರಿಹಾರ ವಿತರಿಸ್ತಾ ಬಂದ್ರು. ಯಾವಾಗಂದ್ರ 2015-16ರೊಳಗ ಪರಿಹಾರ ವಿತರಿಸ್ಕೊತ ಬಂದ್ರು. ಅದು ಪ್ರತಿ ಎಕರೆಗೆ ಅದ ಒಣ ಬೇಸಾಯ 7.5 ಲಕ್ಷ, ನೀರಾವರಿ 9.5 ಲಕ್ಷ ಅಂತೇಳಿ ವಿತರಿಸ್ತಾ ಬಂದ್ರು. ಯಾವಾಗ ಅಂದ್ರ 2015ರೊಳಗ. ಅವಾಗ 2013ರೊಳಗ ಹೊಸ ಆಕ್ಟ್ ಬಂತು, ಕಾನೂನು ಹೊಸ ಆಕ್ಟ್ ತಂದ್ಬಿಡ್ತು. ಭೂಮಿಯ ಬೆಲೆ 3 ಪಟ್ಟಿಂದ 4 ಪಟ್ಟು ಕೊಡ್ಬೇಕಂತೇಳಿ. ಅವಾಗ ಇವ್ರು ಏನು ನಮ್ಗ ಪರಿಹಾರ ಧನನ ಕೊಡ್ಲಿಲ್ಲ. ಹಳೆ ಆಕ್ಟ್ನಾಗ ನಮ್ ಪರಿಹಾರ ಕೊಡ್ತಾ ಬಂದ್ರು. ಮತ್ತ ಅವ್ರು ಏನ್ ಹೇಳಿದ್ರು, ನಮ್ಗ ಬೇಡಿಕೆಗಳ ಈಡೇರಿಸ್ತೀವಿ, ಇವನ್ನೆಲ್ಲ ಕೊಡ್ತೀವಿ, ನಮ್ ಜಮೀನ್ ಕೊಡ್ರಿ ಕೈಗಾರಿಕೆಗೆ ಅಂತ ಹೇಳಿ ಹೇಳಿದ್ರು. ಇಲ್ಲಿವರೆಗೂ ನಮಗೆ 7.5 ಹಂಗ ಕೊಡಕತ್ತಾರ. ಅದು 2013 ಆಕ್ಟ್ ಪ್ರಕಾರ ಅಂದ್ರ ಎಕರೆಗೆ 20 ಲಕ್ಷ, ನೀರಾವರಿ ಭೂಮಿಗೆ 24 ಲಕ್ಷ ಅಂತ ನಮ್ಗೆ ವಿತರಿಸಬೇಕಾಗಿತ್ತು. ಇವ್ರು 7.5 9.5 ಅಷ್ಟೇ ಕೊಟ್ಟು ನಮ್ಗೆ ಯಾವ್ದು ಬೇಡಿಕೆಗಳನ್ನ ಕೊಡ್ಲಾರ್ದ ನಮ್ಗೆ ಮೋಸ ಮಾಡ್ಯಾರ. ಈಗ ಅಲ್ಲಿ ನಮ್ಮಲ್ಲೆಲ್ಲ ರೋಡ್ಗಳು ಡೆವಲಪ್ಮೆಂಟ್ಗಳು ಎಲ್ಲ ಮಾಡಕ್ ಬರಾಕತ್ತಾರ. ಅದಕ್ಕೆ ನಮ್ ಪರಿಹಾರ ಸಿಗುವವರೆಗೆ ನಾವು ಇಲ್ಲಿ ಉಗ್ರವಾದ ಉಪವಾಸ ಸತ್ಯಾಗ್ರಹಗಳನ್ನ ಮಾಡಕತ್ತೀವಿ. ನಮ್ಮ ಹೆಸರು.